ಮಾದಿಗ ಜನಾಂಗದ ಮುಖಂಡರು. ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನು ಅಂತಂದರೆ, ದಿನಾಂಕ 14/12/2024 ಶನಿವಾರ 224, ಇಡೀ ರಾಜ್ಯಾದ್ಯಂತ 224 ಶಾಸಕರ ಮನೆಯ ಮುಂದೆ ತಮಟೆ ಚಳುವಳಿ ನಡೆಸ್ತಾ ಇದ್ದೀವಿ. 224 ಶಾಸಕರ ಮನೆಯ ಮುಂದೆ ಟಮಟೆ ಚಳುವಳಿ ಮಾಡ್ತಾ ಇದ್ದೀವಿ ನಮ್ಮ ಮಾದಿಗರ ಜನಾಂಗದವರು ಎಲ್ಲರೂ ಸೇರಿ. ಎರಡನೇದು, 16ನೇ ತಾರೀಕು ಸೋಮವಾರ ಬೆಳಗಾವಿಲಿ ಒಂದು ಮಾದಿಗರ ಒಕ್ಕೂಟ ಸಮಾವೇಶ ಮಾಡ್ತಾ ಇದ್ದೀವಿ. ಅದನ್ನು ನಿಮ್ಮ ಮುಂದೆ ಹೇಳಬೇಕು ಅಂತ ಇಚ್ಛೆ ಪಡ್ತಾ ಇದ್ದೀನಿ. ಎರಡನೇದಾಗಿ, 30 ವರ್ಷಗಳ ಕಾಲ ಹೋರಾಟಗಳನ್ನು ನಮ್ಮ ಮಾದಿಗ ಜನಾಂಗದವ್ರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಈಗೇನು ಸರ್ಕಾರ ಇದೆ, 60 ದಿನದಲ್ಲಿ ನಿಮಗೆ ವರ್ಗೀಕರಣ ಒಳ ಮೀಸಲಾತಿ ಮಾಡ್ಕೊಟ್ಬಿಡ್ತೀವಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು 2 ವರ್ಷ ಆದರೂ ಮಾಡಿಕೊಟ್ಟಿಲ್ಲ ಇನ್ನು. ಯಾಕೆಂದ್ರೆ ಇದೇ ಗೊತ್ತಾಗುತ್ತೆ, ಮಲತಾಯಿ ಧೋರಣೆ ಅಂತಾರೋ ಮತ್ತೊಂದು ಈ ಥರ ಮಾಡ್ತಿರೋದ್ರಿಂದ ಅದನ್ನು ಬಿಸಿ ಮುಟ್ಟಿಸಬೇಕು ಅಂತೇಳಿ ನಮ್ಮ ಹಿರಿಯರು, ದೊಡ್ಡವರು ಎಲ್ಲರೂ ಡಿಸೈಡ್ ಮಾಡಿ, ನಮ್ಮ ಜನಾಂಗದ ಒಕ್ಕೂಟ ಎಲ್ಲರೂ ಸೇರಿಸಿ ಮಾದಿಗ ಜನಾಂಗದವರು 224 ಕ್ಷೇತ್ರದ MLA ಮನೆಯ ಮುಂದೆ ಶನಿವಾರ ಅಧಿವೇಶನ ಮುಗಿಸ್ಕೊಂಡು ಅವ್ರು ಶನಿವಾರ 15 ತಾರೀಕು ಬರ್ತಾರೆ. ಅವರ ಮನೆಯ ಮುಂದೆ ಟಮಟೆ ಚಳುವನ್ನು ಹಮ್ಮಿಕೊಂಡಿದ್ದೀವಿ. ಎರಡನೇದು, 16ನೇ ತಾರೀಕು ಬೆಳಗಾವಿಲಿ ಸಮಾವೇಶ ಮಾಡ್ತಾ ಇದ್ದೀವಿ. ನಮ್ಮ ಮಾದಿಗ ಜನಾಂಗದವರು ಬೃಹತ್ ಸಮಾವೇಶ ಬೆಳಗಾವಿ ನಗರದಲ್ಲಿ ಸುಮಾರು ಒಂದು 50ರಿಂದ 60 ಸಾವಿರ ಜನ ಸೇರ್ತೀವಿ ಸರ್. ಈ ಮುಖಾಂತರ ನಮ್ಮ ಜನಾಂಗದವರಿಗೆ ತಿಳಿಸ್ತಾ ಇದ್ದೀವಿ ಸರ್.
ಕರೆದಿರೋ ಉದ್ದೇಶ ಏನಂತಂದರೆ, ಈಗಾಗಲೇ 16ನೇ ತಾರೀಕು,
14,
16,
16 ಸಮಾವೇಶ.
16ನೇ ತಾರೀಕು ಬೆಳಗಾವಿ ಅಧಿವೇಶನದಲ್ಲಿ ಅಧಿವೇಶನದ ಗಮನ ಸೆಳೆಯೋಕ್ಕೋಸ್ಕರನ ಮಾದಿಗ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಅಲ್ಲಿ ಒಂದು ಸಮಾವೇಶನ ಹಮ್ಮಿಕೊಳ್ಳಲಾಗುತ್ತೆ. ಆ ಸಮಾವೇಶಕ್ಕೆ ಇಡೀ ರಾಜ್ಯದ ದಲಿತ ಮಾದಿಗ ಸಂಘಟನೆಗಳು, ಮಾದಿಗ ಸಂಬಂಧಿತ ಸಂಘಟನೆಗಳು ಭಾಗವಹಿಸ್ತಾ ಇದ್ದಾರೆ. ಇದರ ಉದ್ದೇಶ ಏನಂತಂತಂದರೆ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ 60 ದಿವಸದಲ್ಲಿ ಮಾಡ್ತೀನಿ ಅಂತ ಹೇಳಿದ್ರು, ಮಾಡಲಿಲ್ಲ. ನಮ್ಮ ಎಲ್ಲ ದಲಿತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ಮಾದಿಗ ಸಂಘಟನೆಗಳು ಹೋರಾಟದ ಪ್ರತಿಫಲವಾಗಿ ದಲಿತ ಸಂಘಟನೆಗಳ ಐಕ್ಯತಾ ಸಮಾವೇಶ ಮಾಡಿದ ಹಿನ್ನೆಲೆಯಲ್ಲಿ ನಾಗಮೋಹನ್ ದಾಸ್ ಆಯೋಗವನ್ನು ರಚನೆ ಮಾಡಿದರು. ನಾಗಮೋಹನ್ ದಾಸ್ ಆಯೋಗ ರಚನೆ ಮಾಡಿದ ಮೇಲೆ ಆಲೇ ಹತ್ರ ಒಂದು 30-35 ದಿವಸ ಆಗೋಯ್ತು. ಅವರಿಗೆ ಇನ್ನೂವರೆಗಾಗಿನೂ ಚೇರು, ಕುರ್ಚಿ ಅಥವಾ ಅದಕ್ಕೆ ಬೇಕಾದಂಥ ಸಂಪನ್ಮೂಲ ಕೊಟ್ಟಿಲ್ಲ. ಹಂಗಾಗಿ ನಮ್ಮ ಆತಂಕ ಏನು ಅಂತಂತಂದರೆ, ಇವರು ಇನ್ನೂ ಮೂಲ ಸೌಕರ್ಯನೇ ಕೊಟ್ಟಿಲ್ಲ, ಆಯೋಗ ನೆಪಕ್ಕೆ ಮಾತ್ರ ರಚನೆ ಮಾಡಿದ್ರೆ. ಹಂಗಾಗಿ ಈ ಸಮಾಜಕ್ಕೆ ಆಯೋಗ ರಚನೆ ಆಗಿ ಆದೇಶ ಬರೋವರೆಗೂ ಯಾವುದೇ ಸರ್ಕಾರಿಯ ನೌಕರಿನೂ ತುಂಬಾರ್ದು. ಸರ್ಕಾರಿ ಹುದ್ದೆಗೆ ಏನು ಮುಂಬಡ್ತಿ ಕೊಡ್ತಿದ್ದಾರೆ ಅದನ್ನು ತಡೆ ಹಿಡಿಬೇಕು.
ತಡೆ ಹಿಡಬೇಕಂತ ಈ ಸಮಾವೇಶದ ಉದ್ದೇಶ. ಈ ಸಮಾವೇಶಕ್ಕೆ ಈಗಾಗಲೇ ವಕೀಲರ ಸಂಘನೂ ಬೆಂಬಲಿಸುತ್ತೆ, ಮಾದಿಗ ದಲಿತ ಸಂಘಟನೆಗಳು ಬೆಂಬಲಿಸಿದ್ದಾರೆ, ಇನ್ನು SC ST ನೌಕರ ಸಂಘನೂ ಬೆಂಬಲಿಸಿದೆ, ಮಾದಿಗ ಸಂಘಟನೆಗಳು ಎಲ್ಲರನ್ನೂ ಬೆಂಬಲಿಸಿದ್ದಾರೆ. ಅಂದರೆ ಪಕ್ಷಾತೀತವಾಗಿ ಸಾಕಷ್ಟು ಜನ ರಾಜಕಾರಣಿಗಳು ಕೆಲವರು ಬರ್ಬೋದು, ಕೆಲವರು ಬರ್ದಲೇ ಇರ್ಬೋದು. ಯಾಕಂದರೆ ಕೆಲವರು ಪಕ್ಷದಲ್ಲಿ ಇರೋರಿಗೆ ಆತಂಕ ಇರ್ಬೋದು. ನಮ್ಮ ಈ ಆದ್ರೂ ಎಲ್ಲರೂ ಬರ್ತೀವಿ ಅಂತ ಹೇಳಿದ್ದಾರೆ. ಬಂದು ಏನೋ ಸಮಾವೇಶನ ಯಶಸ್ವಿಗೊಳಿಸ್ತೀವಿ ಅಂತ ಹೇಳಿದ್ದಾರೆ. ಈ ಸಮಾವೇಶಕ್ಕೆ ಸುಮಾರು ಬಸ್ಸುಗಳನ್ನ ರಾಜಕೀಯ ಮುಖಂಡರು, ಸ್ವಲ್ಪ ಸಂಘಟನೆ ಮುಖಂಡರೆಲ್ಲ ಸೇರ್ಕೊಂಡು ಬಸ್ಸಿನ ವ್ಯವಸ್ಥೆನ ಮಾಡ್ಯಾರೆ. ಹಂಗಾಗಿ ಏನು ಕೂಡಲೇ ರಾಜ್ಯ ಸರ್ಕಾರ ಏನಿದೆ, ನಾಗಮೋಹನ್ ದಾಸ್ ವರದಿ ಕೂಡಲೇ ಜಾರಿ ಆಗಬೇಕು, ಈ ಜನಾಂಗದ ಆತಂಕ ನಿವಾರಣೆ ಆಗಬೇಕು. ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಏನೈತೆ ಅದು ಒಳ ಮೀಸಲಾತಿ ಆಗಬೇಕು. ನಮಗೆ ಒಂದು ಆತಂಕ ಅಂತಂದ್ರೆ ಹೇಳ್ಕೊಂಡು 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 ಹೋಗ್ತಾರೆ. ಇನ್ನು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಹತ್ರ ಬರ್ತೈತೆ. ಇದ್ರ ಮಧ್ಯೆ ಎಲ್ಲಿ ನಿರ್ಲಕ್ಷ್ಯತನ ಆಗ್ತೈತೆ ಅನ್ನೋ ಉದ್ದೇಶಕ್ಕೆ ಇವತ್ತು ಈ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಹಾಗಾಗಿ ಸರ್ಕಾರಕ್ಕೆ ಸ್ಪಷ್ಟ ಸಂದೇಶ ಅಂತ ಏನಂತಂದರೆ, ಕೂಡಲೇ ನಾಗಮೋಹನ್ ದಾಸ್ ವರದಿಯನ್ನು ಏನು ನೀವು ಕಾಲಾವಕಾಶ ತಗೊಂಡಿದ್ದೀರ, ಆ ಅವಧಿ ಒಳಗೆ ವರದಿಯನ್ನು ಜಾರಿ ಮಾಡಿ ಎಲ್ಲ ಏನು ಇದು ಈ ಜಾತಿ ಏನು 101 ಜಾತಿ ಏನಿದೆ, ಅದರ ಜನಸಂಖ್ಯೆಗೆ ಆಧಾರವಾಗಿ ಯಾವ್ಯಾವ ಜನಸಂಖ್ಯೆ ಎಷ್ಟೆಷ್ಟಿದೆ, ಆ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿಯನ್ನು ಕೂಡಲೇ ಜಾರಿ ಮಾಡಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತೇವೆ.